ಹಲೋ ಫ್ರೆಂಡ್ಸ್, ಈ ನನ್ನ ಹೊಸ ಪ್ರಯತ್ನ ಯಾಕೆಂದರೆ ನನಗೆ ಫಿಲಮಲ್ಲಿ, ಸಾರಿ, ಫಿಲಮ್ ಇಂಡಸ್ಟ್ರಿಯಲ್ಲಿ ಡೈರೆಕ್ಟರ್ ಆಗುವ ಅನ್ನೋ ಆಸೆ. ಸೊ ಆ ಆಸೆಯನ್ನು ತೀರಿಸ್ಕೊಳ್ಳೋದಕ್ಕೆ ನಾನು ಕೇಳ್ಪಟ್ಟಂಗೆ ಕಥೆನ ಚೆನ್ನಾಗಿ ಹೇಳಬೇಕು. ಸೊ ಆ ಕತೆ ಹೇಳೋದಕ್ಕೆ ನಾನು ಮಾಡ್ತಾಯಿರೋ ಹೊಸ ಪ್ರಯತ್ನ. ನನ್ನ ಈ ಪ್ರಯತ್ನಕ್ಕೆ ನೀವೆಲ್ಲರೂ ಕೈ ಜೋಡಿಸ್ತೀರ ಅಂತ ಆಶಿಸ್ತಿದ್ದೀನಿ. ಸೊ ನಾನು ಇನ್ಮೇಲೆ ಸ್ಟೋರಿಗಳನ್ನ ಹೇಳ್ತಾ ಹೋಗ್ತೀನಿ. ಹೇಗೆ ಹೇಳೋದು, ಯಾವ ಥರ ಹೇಳೋದು, ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದು ಇರುತ್ತಾ, ಪ್ರೀತಿ ಇರುತ್ತಾ, ಇದೆಲ್ಲ ಹೋಗ್ತಾ ಹೋಗ್ತಾ ಮುಂದಿನ ವೀಡಿಯೋಗಳಲ್ಲಿ ಗೊತ್ತಾಗುತ್ತೆ. So please like, share and subscribe for my new YouTube channel. ಇದು ಬಂದು ಒಂದು ಕತೆ ಹೇಳ ಹೊಸ channel. Please do follow, share, subscribe, like my videos. ಯಾವುದಾದರೂ ಯಾವುದಾದರೂ ಅನಿಸಿಕೆ ಇದ್ದರೆ ಪ್ಲೀಸ್ ಕಮೆಂಟ್ ಮಾಡಿ. ಮೇಲ್ I D ಕೊಟ್ಟಿರ್ತೀನಿ, ಏನಾದ್ರು ಇದ್ದರೆ ಮೇಲ್ ಮಾಡಿ. Thank you so much. ಒಂದು ಕತೆ ಹೇಳ.